ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವೀಕ್ಷಕರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಗದಗಿನ ಪ್ರತಿಯೊಬ್ಬ ವೀಕ್ಷಕರು ಈ ವಿಡಿಯೋವನ್ನು ಶೇರ್ ಮಾಡಿ, ಯಾಕಂದರೆ ಗದಗಿನ ಮಹತ್ವ, ಐತಿಹಾಸಿಕ ತಾಣಗಳು ಎಲ್ಲರಿಗೂ ತಿಳಿಯುವುದು ಮುಖ್ಯ.
ಇನ್ನು ರೋಣ ತಾಲೂಕು. ಪ್ರಾಚೀನ ಕಾಲದಲ್ಲಿ ಪುಲಿಗೆರೆ ಮುನ್ನೂರಕ್ಕೆ ಸೇರಿದ್ದ ರೋಣ ನೂರನಾಲ್ಕು ಮಹಾಜನಪದವನ್ನು ಒಳಗೊಂಡ ಅಗ್ರಹವಾಗಿತ್ತು ಅಗ್ರಹಾರವಾಗಿತ್ತು. ಹಿಂದೆ ಈ ಊರಿಗೆ ದ್ರೋಣಪುರವೆಂಬ ಹೆಸರಿತ್ತು. ಇಲ್ಲಿ ಕಂಚಿಯವರ ಓಣಿಯಲ್ಲಿರುವ ಗುಡಿಗಳನ್ನು ಸ್ಥಳೀಕರು ದ್ರೋಣಾಚಾರ್ಯರ ಗುಡಿ ಎಂದು ಕರೆಯುತ್ತಾರೆ. ಸೋಮೇಶ್ವರ ದೇವಸ್ಥಾನ ಮತ್ತು ರಾಮಲಿಂಗನ ಗುಡಿ ಇದೆ. ರೋಣದ ಮಲ್ಲಿನಾಥ ಹಾಗೂ ಲೋಕನಾಥ ದೇವಸ್ಥಾನಗಳು. ರೋಣದಲ್ಲಿ ಮಲ್ಲಿನಾಥ ದೇವಾಲಯ ಕಲ್ಯಾಣ ಚಾಲುಕ್ಯರ ಶೈಲಿಯಲ್ಲಿದೆ. ಈ ದೇಗುಲದ ಗರ್ಭಗೃಹದಲ್ಲಿ ಶಿವಲಿಂಗವಿದೆ. ಅಂತರಾಳದಲ್ಲಿ ತ್ರಿಮೂರ್ತಿ ಕೆತ್ತನೆ ಇರುವ ಮರ ಮಕರ ತೋರಣವಿದ್ದು, ನವರಂಗದಲ್ಲಿ ಗರುಡಪೀಠ, ಸಪ್ತಮಾತೃಕಾ ಪಟ್ಟಿಕೆ, ಗಣೇಶ ಹಾಗೂ ವೀರಭದ್ರನ ಶಿಲ್ಪಗಳಿವೆ. ಲೋಕನಾಥ ದೇವಾಲಯದ ಗರ್ಭಗೃಹದಲ್ಲಿಯೂ ಶಿವಲಿಂಗ, ನವರಂಗದಲ್ಲಿ ಸಪ್ತಮಾತೃಕಾ ಪಟ್ಟಿಕೆಗಳಿವೆ. ನವರಂಗದ ಕಂಬಗಳು ಕಲ್ಯಾಣ ಚಾಲುಕ್ಯ ಶೈಲಿಯಲ್ಲಿವೆ. ಇದೇ ಮಾದರಿಯಲ್ಲಿ ಗಿರಡ್ಡಿ ಓಣಿಯಲ್ಲಿರುವ ಈಶ್ವರ ಗುಡಿಯೂ ಇದೆ. ಅನಂತಶಯನ ಗುಡಿ ಹಾಗೂ ಪಾರ್ಶ್ವನಾಥನ ಬಸದಿಯೂ ರೋಣದಲ್ಲಿದೆ. ಅನಂತಶಯನ ಗುಡಿಯು ಗರ್ಭಗೃಹ ಹಾಗೂ ಸಭಾಮಂಟಪ ಹೊಂದಿದ್ದು, ಇಲ್ಲಿ ಜಲಾನಂತಶಯನ ಸುಂದರ ಮೂರ್ತಿ ಇದೆ. ಇಲ್ಲಿಯ ಸೃಷ್ಟಿಗಳೆಲ್ಲ ಬಹುಪಾಲು ರಾಷ್ಟ್ರಕೂಟ ಮತ್ತು ಕಲ್ಯಾಣ ಚಾಲುಕ್ಯರ ಕಾಲದವು. ಊರ ಮಧ್ಯದ ಶೆಟ್ಟರ ಬಾವಿಯಲ್ಲಿ ವಿವಿಧ ಉಬ್ಬುಶಿಲ್ಪಗಳಿವೆ. ಅದರಲ್ಲೂ ಸ್ಥಳೀಯ ಜನಪದೀಯ ಸೊಗಡಿನ ಮಿಥುನ ಶಿಲ್ಪಗಳು ಗಮನ ಸೆಳೆಯುತ್ತಿವೆ. ಸವಡಿ ಬ್ರಹ್ಮದೇವರ ಗುಡಿ ಪಂಚತಂತ್ರ ಬರೆದ ದುರ್ಗಸಿಂಹನ ಊರು. ಹತ್ತನೇ ಶತಮಾನದ ರಾಷ್ಟ್ರಕೂಟ ಶೈಲಿಯಲ್ಲಿದೆ. ಪೂರ್ವಾಭಿಮುಖವಾಗಿದೆ. ಸ್ಥಳೀಯರು ಈ ಗುಡಿಯನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯುವ ವಾಡಿಕೆಯಿದೆ. ಬ್ರಹ್ಮೇಶ್ವರ ದೇವರ ಗುಡಿ, ತ್ರಿಮೂರ್ತೇಶ್ವರ, ಈಶ್ವರ ಹಾಗೂ ಕಲ್ಗುಡಿ ಎಂದು ಕರೆಯುತ್ತಾರೆ. ಈ ದೇವಾಲಯ ವಾಸ್ತುಶಿಲ್ಪ ಅಧ್ಯಯನ ಸೃಷ್ಟಿ ದೃಷ್ಟಿಯಿಂದ ಮಹತ್ವದ್ದು. ರಾಷ್ಟ್ರಕೂಟ ಒಂದನೆಯ ಅಮೋಘವರ್ಮನ ಕಾಲದಲ್ಲಿ ಕೊನ್ನೂರಿನಲ್ಲಿ ನಿರ್ಮಾಣವಾದ ಬಸದಿಯ ಸಮಕಾಲೀನ ರಚನೆ ಈ ಸವಡಿಯ ಬ್ರಹ್ಮೇಶ್ವರ ದೇವಾಲಯ. ಈ ದೇವಾಲಯ ಒಂಬತ್ತನೇ ಶತಮಾನದ ಕೊನೆಯ ಘಟ್ಟದಲ್ಲಿ ನಿರ್ಮಾಣವಾಗಿದ್ದರೂ ವಿಜಯನಗರ ಅರಸ ಎರಡನೇ ದೇವರಾಯ ಕಾಲದವರೆಗೂ ಹೆಚ್ಚಿನ ಜೋಡಣೆಗಳು ದೇವಾಲಯಕ್ಕೆ ಸಂಬಂಧಪಟ್ಟಂತೆ ನಡೆದಿವೆ ಎಂಬುದು ಗಮನಾರ್ಹ ಸಂಗತಿ. ಅಂದರೆ ಸುಮಾರು ಆರು ಶತಮಾನಗಳ ಕಾಲ ಈ ದೇವಾಲಯ ತನ್ನ ಪ್ರಾಮುಖ್ಯತೆಯನ್ನು ಉಳಿಸಿಕೊಂಡು ಬಂದಿರುವುದು ಮಹತ್ವದ ವಿಚಾರವಾಗಿದೆ.
ಇದನ್ನು ಪಂಚತಂತ್ರ ಬರೆದ ಕವಿ ದುರ್ಗಸಿಂಹನು ಚಾಲುಕ್ಯ ಅರಸನ ಆಜ್ಞೆಯಂತೆ ಈ ದೇವಾಲಯವನ್ನು ಕಟ್ಟಿಸಿದನಂತೆ. ಪಕ್ಕದ ಶಂಕರ ದೇವರ ಗುಡಿ ಇದೆ. ಇಲ್ಲಿ ವಿಷ್ಣು, ಗಣಪತಿ, ಉಮಾಮಹೇಶ್ವರ ಶಿಲ್ಪಗಳನ್ನು ವಿಶೇಷವಾಗಿ ಗಮನಿಸಬಹುದು. ಮೆಣಸಿಗೆಯ ಕಲ್ಲೇಶ್ವರ ದೇವಸ್ಥಾನ. ಮೆಣಸಿಗೆಯು ರೋಣದಿಂದ ವಾಯುವ್ಯಕ್ಕೆ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಊರು. ಇದು ಮಲಪ್ರಭಾ ನದಿ ದಂಡೆಯ ಮೇಲಿದೆ. ಇಲ್ಲಿಯ ಕಲ್ಲೇಶ್ವರ ದೇವಾಲಯವು ಚಾರಿತ್ರಿಕವಾಗಿ ಈ ಊರಿನ ಇತಿಹಾಸವನ್ನು ಸುಮಾರು ಹನ್ನೊಂದನೇ ಶತಮಾನದಷ್ಟು ಹಿಂದಕ್ಕೆ ಗುರುತಿಸಬಹುದಾಗಿದ್ದು, ಊರ ಹೊರಗಿರುವ ಕಲ್ಲೇಶ್ವರ ದೇವಾಲಯವೇ ಇದಕ್ಕೆ ಆಧ ಇರುವ ಆಧಾರವಾಗಿದೆ. ಈ ಗುಡಿಯ ಹೊರಭಿತ್ತಿಯಲ್ಲಿ ವೈವಿಧ್ಯತೆಯಿಂದ ಕೂಡಿರದ ಕೂಡಿದ ಕಿರುಶೇಖರಗಳು ಶಿಖರಗಳು, ಇದರ ತಳವಿನ್ಯಾಸ ನಕ್ಷತ್ರಾಕಾರದಲ್ಲಿರುವುದು ವಿಶೇಷವಾದ ಆಕರ್ಷಣೀಯವಾಗಿದೆ. ಹೊಳೆಯಾಲೂರು ಶ್ರೀ ಎಚ್ಚೇಶ್ವರ ಮಠ. ಎಚ್ಚರಪ್ಪಜ್ಜನ ಮಠ ಅಂತಲೂ ಕರೆಯ ಕರೆಯಲ್ಪಡುವ ಈ ಮಠವು ಸದಾ ಜಾಗೃತ ಸ್ಥಳವಾಗಿದೆ. ಕರ್ನಾಟಕದಾದ್ಯಂತ ಜನಪ್ರಿಯ ಮಠ ಇದಾಗಿದೆ. ಇಲ್ಲಿಯ ಜಾತ್ರೆ ವಿಜೃಂಭಣೆಯಿಂದ ನೆರವೇರುತ್ತದೆ. ಜಿಲ್ಲೆ ಕೇಂದ್ರದಿಂದ ಕೇಂದ್ರದ ಗದಗದಿಂದ ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ನರೇಗಲ್ಲಿನ ರೆಹಮಾನ್ ಶಾ ವಲಿ ದುರ್ಗಾ ದರ್ಗಾ. ನರೇಗಲ್ಲಿನ ಸುಣಗಾರ ಹೆಣ್ಣುಮಗಳು ಸುಣ್ಣವನ್ನು ಮಾರಿ ಕಟ್ಟಿಸಿದ ಕಲ್ಲಿನ ದರ್ಗಾ ಎಂದು ಹೇಳಲಾಗುತ್ತದೆ. ಮುಂದಿನದಾಗಿ ಗಜೇಂದ್ರಗಡ ತಾಲೂಕು. ಗಜೇಂದ್ರಗಡ ಕೋಟೆ ಕೊತ್ತಲಗಳು. ಗಜೇಂದ್ರಗಡ ರೋಣದಿಂದ ಪೂರ್ವಕ್ಕೆ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಗದಗಿನಿಂದ ಐವತ್ತೆರಡು ಕಿಲೋಮೀಟರ್ ಅಂತರದಲ್ಲಿದೆ. ಗಜಗಳಲ್ಲಿ ಇಂದ್ರನಂತೆ ಇರುವುದರಿಂದ ಗಜೇಂದ್ರಗಡ ಎಂದು ಅನ್ವರ್ಥನಾಮ. ಮಹಿಷಾಸುರನ ಮಗ ಗಜಾಸುರನು ಇಲ್ಲಿ ವಾಸವಾಗಿದ್ದರಿಂದ ಗಜೇಂದ್ರಪುರವಾಗಿತ್ತು ಎಂಬುದು ಇಲ್ಲಿಯ ದಂತಕಥೆ. ಗಜೇಂದ್ರಗಡವು ತಾಲೂಕು ಕೇಂದ್ರವಾಗಿದೆ. ಇಲ್ಲಿ ನೇಕಾರಿಕೆ ಮತ್ತು ವ್ಯಾಪಾರ ಮುಖ್ಯ ಕಸುಬಾಗಿದೆ. ಈ ಕೋಟೆಯನ್ನು ಛತ್ರಪತಿ ಶಿವಾಜಿಯು ಕಟ್ಟಿಸಿ ಆಳುತ್ತಿದ್ದ ಎನ್ನಲಾಗಿದೆ. ಕ್ರಿಸ್ತ ಶಕ ಹದಿನೇಳುನೂರ ಅರವತ್ತೊಂದರಲ್ಲಿ ಕೋಟೆಯನ್ನು ಕಟ್ಟಿದ ಬಗ್ಗೆ ಶಾಸನದ ಉಲ್ಲೇಖವಿದೆ. ಮೇಲೆ ತೊಟ್ಟಿಲ ಹುಡೆ, ಮದ್ದಿನ ಕೋಣೆ, ಬಸವ ಹುಲಿ ಹೊಂಡ ಮತ್ತು ಅಕ್ಕ ತಂಗಿಯರ ಕಲ್ಲು ಮತ್ತು ಹೊಂಡಗಳು ಬೃಹತ್ತಾಗಿವೆ. ಹಾಲು ಮೊಸರಿನ ಹೊಂಡ ಮತ್ತು ಆಪತ್ಕಾಲದಲ್ಲಿ ತಪ್ಪಿಸಿಕೊಳ್ಳಲೆಂದೇ ನಿರ್ಮಾಣವಾದ ಮಂಗನ ಹೊಂಡ ಇವೆಲ್ಲ ಕುತೂಹಲಕಾರಿಯಾಗಿದೆ. ಮರಾಠ ಸೇನಾನಿ ಸಂತೋಜಿರಾವ್ ಘೋ ಘೋರ್ಪಡೆ ವಂಶಶ ವಂಶಸ್ಥ ಹಿಂದೂರಾವ ದೌಲತ್ರಾವ ಘೋರ್ಪಡೆ ಅವರ ಕೈ ಸೇರಿ ಮುಂದೆ ಕ್ರಿಸ್ತಶಕ ಹದಿನೇಳನೆಯ ಶತಕದಿಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ಘೋರ್ಪಡೆ ಸಂಸ್ಥಾನಿಕರ ಆಡಳಿತದಲ್ಲಿತ್ತು. ಗಡ ಎನ್ನುವುದು ಕೋಟೆಗಿಂತ ಮರಾಠಿ ಶಬ್ದ.
ಭುಜಂಗಛಾಯ ಎಂಬ ಘೋರ್ಪಡೆ ವಾಡೆಯನ್ನು ಈಗಲೂ ನೋಡಬಹುದಾಗಿದೆ. ಆ ವಂಶಸ್ಥರಾದ ಯವರಾಜ, ಯಶರಾಜ, ಪ್ರತಾಪಸಿಂಹ ಘೋರ್ಪಡೆಯವರು ಮತ್ತಿತರ ಪರಿವಾರ ಇಲ್ಲಿ ಇದೆ. ಇಲ್ಲಿ ಆ ಜನರ ಪ್ರಭಾವ, ಭಾಷೆ ಹಾಗೇ ಇವೆ. ಇಲ್ಲಿ ಪ್ರಮುಖವಾಗಿ ಹದಿನೆಂಟು ಮಠಗಳು, ಹದಿನೆಂಟು ಮಸೀದಿಗಳು, ಹದಿನೆಂಟು ಬಾವಿಗಳಿರುವುದು ಈ ಊರಿನ ವಿಶೇಷ. ಚೌಕಿಮಠ, ಗಡ್ಡದೇವ ಗಡ್ಡದೇವರ ಮಠ, ಗವಿಮಠ ಮುಂತಾದವನ್ನು ನೋಡಬಹುದು. ಗೊಂಗಡಶೆಟ್ಟಿ ಬಾವಿ, ಮಾಲೋಜಿ ಬಾವಿಗಳು ಶಿಲ್ಪಕಲೆಯ ತಾಣಗಳಾಗಿವೆ. ನಿಡಗುಂದಿಯ ಕಂಚೇಶ್ವರ ದೇವಸ್ಥಾನ, ರಾಜೂರಿನ ರಾಮಲಿಂಗೇಶ್ವರ ದೇವಸ್ಥಾನ. ಸೋಮೇಶ್ವರ ಬೆಟ್ಟ, ಬೃಹತ್ ಬತೇರಿಗಳು. ಗಜೇಂದ್ರಗಡ ಬೆಟ್ಟಕ್ಕೆ ಹೊಂದಿಕೊಂಡಂತೆ ಈ ಸೋಮೇಶ್ವರ ಬೆಟ್ಟವಿದೆ. ಇಲ್ಲಿ ಮೇಲೆ ನೈಸರ್ಗಿಕ ಗುಹಾಂತರ ದೇವಾಲಯವಿದೆ. ಅಲ್ಲಿ ಬೆಟ್ಟದ ಭೈರವ, ಶಿವಲಿಂಗ, ಗಜಾನನ ಮತ್ತು ನಂದಿಯನ್ನೇರಿದ ಸೋಮೇಶ್ವರ ಇದ್ದಾನೆ. ಚಾರಣ ಪ್ರಿಯರ ಮೆಚ್ಚಿ ತಾಣ. ಪ್ರಯಾಸಕರ ಪಯಣ. ಕಲ್ಲು ಮುಳ್ಳಿನ ಹಾದಿ, ಸುಮಾರು ಇಪ್ಪತ್ತೈದು ಮೂವತ್ತು ಕಡಿದಾದ ಮೆಟ್ಟಿಲುಗಳು. ಹಾಗೂ ಹೀಗೂ ಹತ್ತಿ ಹೋದರೆ ಸಾರ್ಥಕ ಭಾವ ತುಂಬುವ ತಾಣವಿದು. ಕಲ್ಯಾಣ ಚಾಲುಕ್ಯರಿಗಿಂತ ಪೂರ್ವದ್ದಾಗಿರಬಹುದಾದ ಕಲ್ಲಿನ ಮಂಟಪ. ಮೂರು ಕಂಬಗಳಿದ್ದು ಮೊದಲ ಕಂಬದಲ್ಲಿ ನಾಗರಾಜನ ಆಳೆತ್ತರದ ಉಬ್ಬು ಶಿಲ್ಪವಿದೆ. ಇನ್ನೆರಡರಲ್ಲಿಯೂ ಉಬ್ಬು ಶಿಲ್ಪಗಳಿವೆ. ಆ ಮಂಟಪದ ಮೇಲೆ ಆಂಜನೇಯ, ಶ್ರೀಕೃಷ್ಣನ ಬಾಲಲೀಲೆ, ಮತ್ಸ್ಯಾವತಾರ ಮುಂತಾದ ಪ್ರಸಂಗಗಳೆಲ್ಲ ಇಲ್ಲಿ ಬಿಂಬಿತವಾಗಿವೆ. ಈ ಬೆಟ್ಟದ ಸುತ್ತ ಮೂರು ನಿರೀಕ್ಷಣಾ ಬತೇರಿಗಳಿವೆ. ಚಾರಣ ಪ್ರಿಯರಿಗಾಗಿ ಈ ಸೋಮೇಶ್ವರದ ಬೆಟ್ಟದ ಜೊತೆಗೆ ಇಲ್ಲಿಯ ಸುತ್ತಮುತ್ತಲಿನ ಅಯ್ಯನಕೊಳ್ಳ, ಪಡಿಸಂಗಪ್ಪ, ಅಮರೇಶ್ವರ, ಕಾಲಕಾಲೇಶ್ವರ ಹಾಗೂ ರುದ್ರ ಬೆಟ್ಟಕ್ಕೆ ಕೈಬೀಸಿ ಸಾಹಸಿಗರನ್ನು ಕರೆಯುತ್ತಿವೆ. ಇಲ್ಲಿಂದಲೇ ಮೂವತ್ತು ಕಿಲೋಮೀಟರ್ ದೂರದ ಕಪ್ಪತ್ತಗುಡ್ಡ ಮತ್ತು ಮೂವತ್ತು ಕಿಲೋಮೀಟರ್ ಅಂತರದಲ್ಲಿರುವ ದೇವಗಿರಿಯ ಶ್ರೀಮಂತಗಡ ಬೆಟ್ಟಗಳತ್ತ ಪ್ರಯಾಣಿಸಬಹುದು.
ಕಾಲಕಾಲೇಶ್ವರ ಕ್ಷೇತ್ರ ಗಜೇಂದ್ರಗಡ ಸಮೀಪದಲ್ಲಿರುವ ಪುರಾತನವಾದ ಪುಣ್ಯಕ್ಷೇತ್ರವಿದು. ಮುನ್ನೂರು ಅಡಿ ಎತ್ತರವಾದ ಗುಡ್ಡದಲ್ಲಿ ಕಾಲಕಾಲೇಶ್ವರ ನೈಸರ್ಗಿಕ ಗುಹಾಂತರ ದೇವಾಲಯವಿದು. ಅಂತಗಂಗೆ ಮತ್ತು ಜೋಡು ದೀಪಮಾಲೆ ಕಂಬಗಳು ಇಲ್ಲಿಯ ವಿಶೇಷ. ಈ ಗುಡ್ಡಕ್ಕೆ ಜಾಲೇಂದ್ರ ಪರ್ವತವೆಂದು ಕರೆಯಲಾಗುತ್ತದೆ. ಕಾಲಕಾಲೇಶ್ವರದ ವಿಸ್ತಾರ ವರ್ಣನೆಯು ಸ್ಕಂದಪುರಾಣಗಳಲ್ಲಿ ವಿವರಿಸಲ್ಪಟ್ಟಿದೆ. ದೇವಾಲಯದಲ್ಲಿ ಶಾಸನಗಳಿವೆ. ಒಳಗೆ ವಿಶಾಲವಾದ ಗರ್ಭಗುಡಿಯಿದೆ. ಇದರ ಎದುರಿಗೆ ಎಣ್ಣೆಗೊಂಡ ಮತ್ತು ಅರಸರ ಗೊಂಡವೆಂಬ ಎರಡು ಚಿಕ್ಕ ಪುಷ್ಕರಣಿಗಳಿವೆ. ಇಲ್ಲೇ ಅಕ್ಕಪಕ್ಕದಲ್ಲಿ ನಿರಂತರ ಜಲಧಾರೆಯ ಅಮರೇಶ್ವರ ಮತ್ತು ಬೃಹತ್ ಆನೆಗೊಂದಿ ಬಸವಣ್ಣನನ್ನು ನೀವು ನೋಡಬಹುದು.
ಸೂಡಿ ನಾಗೇಶ್ವರ ಜೋಡುಕಳಸ ದೇವಸ್ಥಾನ.
ಸೂಡಿ ಗದಗಿನಿಂದ ಅರವತ್ತು ಕಿಲೋಮೀಟರ್, ರೋಣದಿಂದ ಇಪ್ಪತ್ತೆರಡು ಕಿಲೋಮೀಟರ್ ಅಂತರವಿದೆ. ಗಜೇಂದ್ರಗಡದಿಂದ ಎಂಟು ಕಿಲೋಮೀಟರ್ ಇದೆ. ರಣಭೈರವಿ ಅಕ್ಕಾದೇವಿ ಕಲ್ಯಾಣ ಚಾಲುಕ್ಯ ವಂಶದ ನಾರೀಮಣಿಗಳಲ್ಲಿ ಅಕ್ಕಾದೇವಿಯು ವೀರಾಗ್ರಣೆ. ಇವಳು ಯಶೋಧವರ್ಮನ ಮಗಳು. ಚಾಲುಕ್ಯ ಐದನೆಯ ವಿಕ್ರಮಾದಿತ್ಯ ಇವಳ ಅಣ್ಣ ಜಯಸಿಂಹ, ತಮ್ಮ ಕಿಸುಕಾಡು ಎಪ್ಪತ್ತು, ತೊರಗೆರೆ ಅರವತ್ತು, ಮಾಸವಾಡಿ ನೂರ ನಲವತ್ತು ಒಳಗೊಂಡ ಪ್ರದೇಶವನ್ನು ಅಕ್ಕಾದೇವಿ ಕಿಸುಕುನಾಡಿನ ಮಂಡಲಾಧೀಶ್ವರಿಯಾಗಿ ಆಳುತ್ತಿದ್ದಳು. ಅಕ್ಕಾದೇವಿಯು ನೈಮಿತ್ತಿಕವಾಗಿ ವಾಸ ಮಾಡುವ ಈ ರಾಜಧಾನಿ ಸೂಡಿಯಲ್ಲಿ ಗೊರವರಿಗಾಗಿ ಗೊರವರ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದುದನ್ನು ಈ ಜೋಡುಕಳಸ ದೇವಾಲಯದಲ್ಲಿ ನಿಲ್ಲಿಸಲಾದ ಬೃಹತ್ ಶಾಸನವು ಪ್ರಮುಖವಾಗಿ ದಾಖಲಿಸುತ್ತದೆ ಮತ್ತು ಇಲ್ಲಿ ನಾಣ್ಯಗಳನ್ನು ಮುದ್ರಿಸಲಾಗುವ ವಿಶಾಲವಾದ ಟಂಕಸಾಲೆ ಇದೆ. ಬೃಹತ್ ಶಿವಲಿಂಗ ಹಾಗೂ ಜೈನರ ಬೃಹತ್ ಗಣೇಶನ ಗುಡಿ ಇದೆ. ಪಕ್ಕದ ಅಚಲೇಶ್ವರ ದೇವಾಲಯದ ಗಿರಿಜಾ ಕಲ್ಯಾಣ ಮತ್ತು ಅನಂತಶಯನ ಮೂರ್ತಿಗಳು ಗಮನಾರ್ಹವಾದ ಪರಿಪೂರ್ಣ ಶಿಲ್ಪಕಲಾ ಕೌಶಲಗಳಿವೆ. ರಸದಬಾವಿ, ನಾಗನಹೊಂಡ. ಇಟಗಿ ಭೀಮಾಂಬಿಕೆ ದೇವಸ್ಥಾನ. ಇಟಗಿಯ ಭೀಮಾಂಬಿಕೆ ದೇವಸ್ಥಾನವು ಗಜೇಂದ್ರಗಡದಿಂದ ಹನ್ನೊಂದು ಕಿಲೋಮೀಟರ್ ಅಂತರದಲ್ಲಿದೆ. ತನ್ನದೇ ಆದ ಆದರ್ಶ ಗುಣಗಳಿಂದ ಲಕ್ಷಾನುಗಟ್ಟಲೆ ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವ ಭೀಮಾಂಬಿಕೆ ಉತ್ತರ ಕರ್ನಾಟಕದ ಎಲ್ಲದ ಎಲ್ಲ ಪ್ರದೇಶಗಳಲ್ಲೂ ಚಿರಪರಿಚಿತ. ಮಾನವತ್ವದಿಂದ ದೈವತ್ವಕ್ಕೇರಿದ ಮಹಾಸಾಧ್ವಿ ಇವಳು. ಇಟಗಿ ಗ್ರಾಮದ ಬಡ ನೇಕಾರ ಕುಟುಂಬದಲ್ಲಿ ಜನ್ಮ ತಾಳಿ ಬದುಕಿನುದ್ದಕ್ಕೂ ಅನೇಕ ಪವಾಡಗಳಿಂದ ಜನರ ಕಷ್ಟಗಳನ್ನು ದೂರ ಮಾಡಿ ಬಗ ಬಗೆಹರಿಸಿದ ಅಥವಾ ಪರಿಹರಿಸಿದ ಅಧಿದೇವತೆ. ಜನರಲ್ಲಿ ಕಾಯಕದ ಮಹತ್ವವನ್ನು ತಿಳಿಸಿ ಸದುದ್ದೇಶದ ಮಾರ್ಗದಲ್ಲಿ ನಡೆಯುವಂತೆ ಮಾಡಿದ ಧರ್ಮ ಸುಧಾರಕಿ. ಈ ದೇವತೆಯು ಹಾಗೂ ಅವಳ ತಾಯಿ ಹನುಮಮ್ಮಳ ಗದ್ದುಗೆ ಗ್ರಾಮದಲ್ಲಿದೆ. ನಿತ್ಯವೂ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸುಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ. ಶಂಭುಲಿಂಗ ದೇವಸ್ಥಾನ ಇಟಗಿ. ಶಾಸನದಲ್ಲಿ ಸ್ವಯಂ ಸ್ವಯಂಭೂ ದೇವಾಲಯವೆಂದೇ ಕರೆದಿರುವ ಇಂದಿನ ಶಂಭುಲಿಂಗ ದೇವಾಲಯ ಕ್ರಿಸ್ತಶಕ ಹದಿನ ಸಾವಿರದ ಐವತ್ನಾಲ್ಕರಲ್ಲಿ ಶ್ರೀಧರ ದಂಡನಾಯಕನಿಂದ ನಿರ್ಮಾಣಗೊಂಡಿದ್ದು ಚಾಲುಕ್ಯ ಶೈಲಿಯ ಸುಂದರ ದೇವಾಲಯವಾಗಿದೆ. ಕೆರೆ ದಂಡೆಯ ಮೇಲಿರುವ ಈ ಗುಡಿ ಇದರ ಬಾಗಿಲವಾಡವು ತ್ರಿಶಾಂಕ ತ್ರಿಶಾಖಾಲಂಕೃತವಾಗಿದ್ದು ಲಲಾಟದಲ್ಲಿ ಗಜಲಕ್ಷ್ಮಿ ಇದೆ. ಅಂತರಾಳದ ದ್ವಾರಬಂಧ ಪಂಚಶಾಖಾಲಂಕಾರವನ್ನು ಹೊಂದಿದ್ದು ಇದ್ ಇಕ್ಕೆಲದಲ್ಲಿ ಜಾಲಂಧ್ರವಿದೆ. ನವರಂಗದಲ್ಲಿರುವ ದೇವಕೋಷ್ಠಗಳಲ್ಲಿ ಶಿವಪಾರ್ವತಿ, ಮಹಿಷಮರ್ದಿನಿ, ಆದಿತ್ಯನ ಸುಂದರ ಶಿಲ್ಪಗಳಿವೆ. ನವರಂಗದ ಶಿಲ್ಪಕಲಾ ಕಂಬಗಳು ಒಂದೊಂದು ಭಿನ್ನ ಭಿನ್ನ ವಿನ್ಯಾಸದಲ್ಲಿವೆ. ಪ್ರವೇಶದ್ವಾರವು ಪಂಚಶಾಖಾಲಂಕೃತವಾಗಿದೆ.
ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಕರ್ನಾಟಕದ ತಾಲೂಕಿನಲ್ಲಿರುವವರು ನಮ್ಮ ಗದಗ ಎಂದು ಕಮೆಂಟ್ ಮಾಡಿ. ಕರ್ನಾಟಕದ ಬೇರೆ ಯಾವುದೇ ಮೂಲೆಯಲ್ಲಿರುವ ಪ್ರವಾಸ ವೀಕ್ಷಿಸಿದವರು ಕಮೆಂಟ್ ಮಾಡಿ ಫ್ರೆಂಡ್ಸ್.